ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಈಗಿನ ಇತ್ತೀಚಿನ ಮಕ್ಕಳಲ್ಲಿ ಕೆಲವು ನಡವಳಿಕೆಗಳು, ಆಘಾತಕಾರಿಯಾದ ನಡವಳಿಕೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಕುಟುಂಬದಲ್ಲಿರುವ ಪೋಷಕರು ಮಕ್ಕಳ ನಡವಳಿಕೆಗಳಲ್ಲಿ, ಆಲೋಚನೆಗಳಲ್ಲಿ ಯಾವುದು ಸರಿಯಾಗಿದೆ, ಯಾವುದು ಅವರ ಜೀವನದಲ್ಲಿ ಮಾರಕವಾಗಿ ಪರಿಣಮಿಸುತ್ತೆ ಮತ್ತು ಸಮಾಜದ ವ್ಯಕ್ತಿಗಳಲ್ಲಿ ಮಾನಸಿಕ ನೆಮ್ಮದಿಯನ್ನ ಕಡಿಮೆ ಮಾಡುತ್ತೆ, ಈ ಒಂದು ಕೆಲವು ಅಂಶಗಳನ್ನ ಪೋಷಕರು ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಈಗಿನ ಮಕ್ಕಳು ಅವರು ಮೊದಲು ಅವರಿಗೆ ಏನು ಬೇಕು, ಹೇಗೆ ಅವುಗಳನ್ನ ಪಡೆದುಕೊಳ್ಳೋದು, ದಿನನಿತ್ಯ ಜೀವನದಲ್ಲಿ ಹೇಗೆ ಐಷಾರಾಮಿ ಬದುಕನ್ನ ರೂಢಿಸ್ಕೊಳ್ಳೋದು, ಈ ತರದ ಆಲೋಚನೆಗಳಲ್ಲಿ ಮಕ್ಕಳು ಇದ್ದಾರೆ. ಅವುಗಳನ್ನ ಯಾವುದು ಸರಿ ಯಾವುದು ತಪ್ಪು, ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹೇಗೆ ಅವರ ಆಲೋಚನೆಗಳನ್ನ ರೂಪಿತಗೊಳ್ಬೇಕು ಅನ್ನೋದನ್ನ ಪೋಷಕರು ಗಮನದಲ್ಲಿಟ್ಕೋಬೇಕು. ಈ ಒಂದು ಅಂಶಗಳನ್ನ ನಾನು ಯಾಕೆ ಈ ದಿನ ಹಂಚ್ಕೊಳ್ತಾ ಇದ್ದೀನಿ ಅಂದ್ರೆ, ಈಗಿನ ಮಕ್ಕಳು ಕೆಲವರನ್ನ ನೋಡಿದಾಗ, ಅಂದ್ರೆ ಕೂಲಿ ಕಾರ್ಮಿಕರೇ ಇರಬಹುದು ಅಥವಾ ಯಾರಾದ್ರೂ ಕ್ಲೀನ್ ಮಾಡೋರನ್ನ ನೋಡೋದಿರ್ಬೋದು, ಕೆಲಸದಲ್ಲಿ ಕೆಲಸ ಮಾಡೋರನ್ನ ನೋಡೋದಿರ್ಬೋದು, ಅವರನ್ನ ನೋಡಿದಾಗ ಅವರ ಜೊತೆ ಮಾತನಾಡೋದು ಹಿಂಜರಿಕೆ ಆಗತ್ತೆ ಅವರಿಗೆ. ಇಂಥವರ ಜೊತೆ ನಾವು ಮಾತನಾಡಬಹುದು ಅನ್ನುವ ಆಲೋಚನೆಗಳು ಈಗಿನ ಮಕ್ಕಳಲ್ಲಿ ಇದೆ. ಈಗ ಕೆಲವು ಎಲ್ಲಾ ವ್ಯಕ್ತಿಗಳನ್ನು ಸಹ ಉನ್ನತ ಹುದ್ದೆಯಲ್ಲಿ ಇದ್ದಾಗ ಸಮಾಜದ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿರುತ್ತೆ ಅನ್ನೋದನ್ನ ನಿಮಗೆಲ್ಲರಿಗೂ ಗೊತ್ತು. ಯಾವುದೇ ಒಂದು ಸಮಾಜ ಸರಿಯಾದ ಒಂದು ಸ್ತರದಲ್ಲಿ ನಡಿಬೇಕು, ಆಮೇಲೆ ಅಭಿವೃದ್ಧಿಯನ್ನ ಪಡೆದುಕೊಳ್ಬೇಕು ಅಂದ್ರೆ ಇಲ್ಲಿ ಉನ್ನತ ಹುದ್ದೆಗಳ ಜೊತೆಗೆ ಎಲ್ಲರೂ ಸಹ ಯಾವುದು ನಾವು ಕೆಳಸ್ತರದ ಹುದ್ದೆಗಳು ಅಂತ ಕರಿತೀವೋ ಅಥವಾ ಚಿಕ್ಕ ಚಿಕ್ಕ ಕೆಲಸಗಳು ಅಂತ ಕರಿತೀವೋ, ಕೂಲಿ ಕಾರ್ಮಿಕರ ಕೆಲಸಗಳು ಅಂತ ಕರಿತೀವೋ, ಈ ಒಂದು ಕೆಲಸಗಳಲ್ಲಿನೂ ಸಹ ಜನರು ಕೆಲಸ ಮಾಡ್ಲೇಬೇಕಾಗತ್ತೆ. ಬರೀ ಉನ್ನತ ಹುದ್ದೆಯಲ್ಲಿರುವವರಷ್ಟೇ ಸಮಾಜದ ಅಭಿವೃದ್ಧಿಗೆ ಕಾರಕರಾಗಿದ್ದಾರೆ ಅಂದ್ರೆ ಇದು ತಪ್ಪಾಗುತ್ತೆ. ಈಗಿನ ಮಕ್ಕಳ ಆಲೋಚನೆಗಳು ನಿಜವಾಗ್ಲೂ ಆಘಾತಕಾರಿಯಾಗಿದೆ. ಕೆಲಸ್ತರದ ಯಾವುದೇ ಒಂದು ವ್ಯಕ್ತಿಯನ್ನ ಮಾತಾಡಿಸ್ಬೇಕಾದ್ರೆ ಅವರಿಗೆ ಯಾವುದೋ ಒಂಥರ ಕೀಳರಿಮೆ, ಇವರ ಜೊತೆ ನಾವು ಮಾತನಾಡಬಾರ್ದು, ಇಂಥವರ ಜೊತೆ ನಾವು ಕುತ್ಕೋಬಾರ್ದು, ಇಂಥವರ ಜೊತೆ ಒಡನಾಟ ಇರಬಾರ್ದು, ಈ ತರದ ತಪ್ಪು ಆಲೋಚನೆಯಲ್ಲಿ ಈಗಿನ ಮಕ್ಕಳು ಇದ್ದಾರೆ. ಎಲ್ಲಾ ವ್ಯಕ್ತಿಗಳು ಸಹ ಅವರವರ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಕೆಲಸಗಳನ್ನ ಪಡೆದುಕೊಂಡಿರ್ತಾರೆ. ಕೆಲವೊಂದು ಸರಿ ಸಾಮರ್ಥ್ಯಕ್ಕೆ ಕಡಿಮೆ ಇರುವ ಕೆಲಸಗಳನ್ನು ಕಾರಣಾಂತರಗಳಿಂದ ಸೇರ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಆದರೆ ನಾವು ಕುಟುಂಬದಲ್ಲಿ ಪೋಷಕರು ನಮ್ಮ ಮಕ್ಕಳ ಆಲೋಚನೆಗಳು ಸರಿಯಾಗಿದೆಯಾ, ಎಲ್ಲಾ ವ್ಯಕ್ತಿಗಳಿಗೂ ಸಹ ಸಮಾನವಾದ ಒಂದು ಗೌರವವನ್ನು ಕೊಡ್ತಾ ಇದ್ದಾರಾ ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ನಮ್ಮ ಮಕ್ಕಳಲ್ಲಿ ನಾವು ಯಾವ ಅಂಶಗಳನ್ನ, ಮೌಲ್ಯಯುತವಾದ ವಿಷಯಗಳನ್ನ ತುಂಬಬೇಕು, ಅವುಗಳನ್ನ ಸರಿಯಾದ ರೀತಿಯಲ್ಲಿ ನಾವು ಅಂದ್ರೆ ಅವರು ಚಿಕ್ಕವರಿದ್ದಾಗ್ಲೇ, ಅವರು ಶಾಲೆಗೆ ಹೋಗಲು ಪ್ರಾರಂಭಿಸಿದಾಗ್ಲೇ ಎಲ್ಲರಿಗೂ ಸಹ, ಎಲ್ಲಾ ವ್ಯಕ್ತಿಗಳಿಗೂ ಸಹ ಸಮಾನವಾದ ಗೌರವವನ್ನು ಕೊಡೋದಕ್ಕೆ ನಾವು ಅವರಿಗೆ ಹೇಳ್ಕೊಡ್ಬೇಕಾಗತ್ತೆ. ಈಗಿನ ಮಕ್ಕಳಲ್ಲಿ ಬಹಳ ಒಂದು ಆರ್ಥಿಕದ ವಿಷಯ ಬಂದಾಗ ತಾರತಮ್ಯವನ್ನ ಅವರೇ ಗುರುತಿಸ್ತಾರೆ. ಅಂದ್ರೆ ಈ ತರದ ವ್ಯಕ್ತಿಗಳಿಗೆ ನಾವು ಮಾತಾಡಿಸ್ಬೇಕು, ಈ ತರ ವ್ಯಕ್ತಿಗಳ ಜೊತೆಗೆ ನಾವು ಮಾತನಾಡಿಸ್ಬಾರ್ದು, ಈ ತರದ ಕೆಲಸತರದ ಒಂದು ಕೆಲಸದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿರ್ತಾರೋ ಅವರ ಜೊತೆಗೆ ನಮ್ಮ ಒಡನಾಟವನ್ನ ಇಟ್ಕೋಬಾರ್ದು, ಅವರನ್ನ ದೂರದಲ್ಲಿ ಇಡ್ಬೇಕು. ಈ ತರದ ಆಲೋಚನೆಗಳು ಈಗಿನ ಮಕ್ಕಳಲ್ಲಿ ಜಾಸ್ತಿ ಆಗಿದೆ. ಈ ಒಂದು ಅಂಶ ನಿಜವಾಗ್ಲೂ ಸಮಾಜದಲ್ಲಿ ಒಳ್ಳೆಯ ಒಂದು ಸಾಮಾಜಿಕ ಕಳಕಳಿಯನ್ನ ಹೊಂದಿಲ್ಲ ಅಂತ ನನಗನ್ಸುತ್ತೆ. ಸೊ ಹಲವಾರು ಮಕ್ಕಳಲ್ಲಿ ಈ ಒಂದು ಆಲೋಚನೆಗಳು ಹೊರಗ್ ಬಿದ್ದಿವೆ. ಸೊ ಎಲ್ಲಾ ಕುಟುಂಬದ ಪೋಷಕರು ಮಕ್ಕಳಿಗೆ, ಶಾಲೆಗೆ ಹೋಗುತ್ತಿರುವ ಮಕ್ಕಳಿಗೆ, ಎಲ್ಲಾ ವ್ಯಕ್ತಿಗಳಿಗೂ ಸಹ ಸಮಾನವಾದ ಒಂದು ಗೌರವವನ್ನ ಕೊಡ್ಬೇಕು. ಆಮೇಲೆ ಅವರವರ ಕೆಲಸಗಳು ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರು ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಕೆಲಸ ಕೀಳಾದ ಕೆಲಸ ಅಲ್ಲ ಅನ್ನುವುದನ್ನ ನಾವು ಮಕ್ಕಳಲ್ಲಿ ಈ ಒಂದು ವಿಷಯವನ್ನ ತುಂಬಬೇಕಾಗತ್ತೆ. ಈ ಒಂದು ಕೆಲಸ ಪೋಷಕರಿಂದ ಮೊದಲು ಪ್ರಾರಂಭ ಆಗ್ಬೇಕು. ಅದರ ಜೊತೆಗೆ ಸುತ್ತಮುತ್ತಲಿರುವ ಒಂದು ಜನರು ಮತ್ತು ಶಿಕ್ಷಕರು ಎಲ್ಲರೂ ಸಹ ಮಕ್ಕಳಲ್ಲಿ ಒಳ್ಳೆಯ ಒಂದು ಸಕಾರಾತ್ಮಕ ಒಂದು ಆಲೋಚನೆಗಳು ಬೇರೆಯವರ ಬಗ್ಗೆ ಬರೋದಕ್ಕೆ ಪ್ರಾರಂಭವನ್ನ ಮಾಡ್ಬೇಕಾಗತ್ತೆ. ಈಗಿನ ಮಕ್ಕಳಲ್ಲಿ ಇದರ ಕೊರತೆ ಜಾಸ್ತಿ ಇದೆ. ಅವರು ಜನರನ್ನ ಮಾತನಾಡಿಸೋದಾಗಲಿ, ಒಡನಾಟದಲ್ಲಿ ಇಟ್ಕೊಳ್ಳೋದಾಗ್ಲಿ, ಅವರ ಆರ್ಥಿಕವಾದ ಪರಿಸ್ಥಿತಿ ಮತ್ತು ಐಷಾರಾಮಿ ಜೀವನದ ಮೇಲೆ ಅವರು ಪ್ರಭಾವಿತರಾಗಿ ಜನರನ್ನ ಮಾತನಾಡಿಸ್ತಾರೆ ಹೊರತು ಯಾವುದೇ ಒಂದು ಮೌಲ್ಯಯುತವಾದ ಆಲೋಚನೆಯಿಂದ ಅಲ್ಲ ಅಂತ ಈ ಹಲವಾರು ಪ್ರಕರಣಗಳಿಂದ ಹೊರಗಡೆ ಬರ್ತಾ ಇದೆ. ಸೊ ಮಕ್ಕಳಲ್ಲಿ ಯಾವುದೇ ಒಂದು ವಿಷಯವನ್ನ ನಾವು ರೂಢಿ ಮಾಡ್ಬೇಕು ಅಂದಾಗ ಮೊದಲು ಕುಟುಂಬದಲ್ಲಿ ಅದರ ಬಗ್ಗೆ ತಿಳಿ ಹೇಳ್ಬೇಕಾಗತ್ತೆ. ತಂದೆ ತಾಯಂದಿರು ಯಾರ ಜೊತೆಗೆ ಹೇಗೆ ಇರಬೇಕು, ಅವರ ಕೆಲಸಗಳು ಹೇಗೆ ಆಗಿ ಯಾಕೆ ಆ ಒಂದು ಕೆಲಸಗಳನ್ನ ಅವರು ಆಯ್ಕೆ ಮಾಡ್ಕೊಂಡಿರ್ತಾರೆ, ಈ ತರದ ಕೆಲವು ಅಂಶಗಳನ್ನ ಮಕ್ಕಳಿಗೆ ತಿಳಿ ಹೇಳಿ. ಸಮಾಜದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಗೌರವವನ್ನ ಸೂಚಿಸೋದು ಮಕ್ಕಳಿಗೆ ಮೊದಲಿನಿಂದನೇ ನಾವು ರೂಢಿಯನ್ನ ಮಾಡ್ಬೇಕಾಗತ್ತೆ. ಯಾವುದೇ ವ್ಯಕ್ತಿ ಅವರ ಒಂದು ಕೆಲಸದಿಂದ ಗೌರವದಿಂದ ವಂಚಿತರಾಗಬಾರ್ದು. ಎಲ್ಲಾ ವ್ಯಕ್ತಿಗಳಿಗೂ ಸಹ ಅವರದೇ ಆದ ಗೌರವ ಇದ್ದೇ ಇರುತ್ತೆ. ಸೊ ಮಕ್ಕಳಿಗೆ ಈ ಒಂದು ವಿಷಯ ತುಂಬಾ ಕೊರತೆಯಲ್ಲಿದ್ದಾರೆ ಮಕ್ಕಳು ಅಂತ ಈ ಹಲವಾರು ಪ್ರಕರಣಗಳಲ್ಲಿ ಹೊರಗಡೆ ಬಂದಿದೆ. ಸೊ ಈಗಿನ ಮಕ್ಕಳು ಅವರ ಆಲೋಚನೆಗಳನ್ನ ನಾವು ಸ್ವಲ್ಪ ಗಮನದಲ್ಲಿಟ್ಕೊಂಡು ಯಾವ ರೀತಿಯಾಗಿ ಆಲೋಚನೆಗಳನ್ನ ಮಾಡಬೇಕು, ಎಲ್ಲಾ ವ್ಯಕ್ತಿಗಳಿಗೂ ಸಮಾನವಾದ ಗೌರವ ಹೇಗೆ ಸಲ್ಲಿಸ್ಬೇಕು ಅನ್ನೋದನ್ನ ನಾವು ತಿಳಿ ಹೇಳ್ಕೊಡ್ಬೇಕಾಗತ್ತೆ ಮಕ್ಕಳಿಗೆ. ಸೊ ಈ ಒಂದು ವಿಷಯ ಪೋಷಕರಿಗೆ ಗಮನದಲ್ಲಿ ಗಮನಕ್ಕೆ ತರೋಣ ಅಂತಾನೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಎಲ್ಲರೂ ಸಹ ನಿಮ್ಮ ಮಕ್ಕಳು ಎಲ್ಲರಿಗೂ ಸಹ ಸಮನಾದ ಗೌರವ ಕೊಡ್ಲಿ. ಮಕ್ಕಳು ಮನೆಯಲ್ಲಿ ಯಾವ ರೀತಿಯಾಗಿ ಆಲೋಚನೆ ಮಾಡ್ತಾ ಇದ್ದಾರೆ, ಹೊರಗಡೆ ಆಲೋಚನೆ ಹೇಗ್ ಮಾಡ್ತಾ ಇದ್ದಾರೆ, ಯಾರ ಜೊತೆಗೆ ಒಡನಾಟ ಇಟ್ಕೊಂಡಿದ್ದಾರೆ, ಯಾವುದು ಸರಿ ಯಾವುದು ತಪ್ಪು, ಇವುಗಳನ್ನ ಪೋಷಕರು ಗಮನದಲ್ಲಿಟ್ಕೊಂಡಿರ್ಬೇಕಾಗುತ್ತೆ. ಈ ಕೆಲವು ಅಂಶಗಳು ಅವರ ಜೀವನದ ಮೇಲೆ ಪ್ರಭಾವವನ್ನ ಬೀರುತ್ತೆ. ಸೊ ಈ ಅಂಶಗಳು ಎಲ್ಲಾ ಪೋಷಕರಿಗೂ ಸಹ ತಲುಪಿಸ್ಬೇಕು ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಈ ವಿಷಯ ಹೇಗನ್ನಿಸ್ತು ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿ ಹೇಳಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.